ಶ್ರೀಮತೇ ರಾಮಾನುಜಾಯ ನಮಃ. ಅನ್ಯಾಯ ಪಂಚಕದಲ್ಲಿ ಮೂರು ಕಥೆಗಳು. ನಲ್ಲಾನ್ ಚಕ್ರವರ್ತಿ ಎಂಬುವರು ಸಾಹಸಿ ಮತ್ತು ನ್ಯಾಯಪರರು. ಕನ್ನಡ ನಾಡಿನ ಆನೆಕಾಡಿನ ಸೋಲಿಗರಿಗೆ ಗುರುಗಳು. ರಾಮಾನುಜರ ಪಟ್ಟ ಶಿಷ್ಯರಲ್ಲಿ ಒಬ್ಬರು. ಧರ್ಮಪರರು, ದಯಾಳುವೂ ಆಗಿದ್ದರು. ಈ ನಲ್ಲಾನ್ ವಂಶದಲ್ಲಿ ಚಕ್ರವರ್ತಿಗಳಾಗಿದ್ದ ಹಿಂದಿನ ಅರಸರ ಗುಣಗಳು ಬೇರೂರಿದ್ದವು. ಈ ಪ್ರಸಂಗದಲ್ಲಿ ಇಂಗ್ಲೀಷಿನವರು ಭಾರತ ಬಿಟ್ಟು ತೊಲಗಿದಾಗ ಭಾರತದ ಮೊಟ್ಟ ಮೊದಲನೆಯ ಚಕ್ರವರ್ತಿಯಾಗಿದ್ದವರು ನಲ್ಲಾನ್ ವಂಶದ ಚಕ್ರವರ್ತಿ ರಾಜಗೋಪಾಲಾಚಾರ್ಯರು. ಇವರು ಪ್ರಜಾಹಿತಕ್ಕಾಗಿ ಪ್ರಜಾಪ್ರಭುತ್ವ ಬೆಳೆಸಿದರು. ಇಂತಹ ಚಕ್ರವರ್ತಿ ವಂಶದವರೇ ಆಗಿ ಕನ್ನಡ ನಾಡಿನ ಮೇಲ್ಕೋಟೆಯ ಆಚಾರ್ಯರಾಗಿ ಕೆರೆತೊಣ್ಣೂರಿನಲ್ಲಿಯೂ ಮೈಸೂರಲ್ಲಿಯೂ ಇದ್ದ ಹಿರಿಯ ಮಹಾತ್ಮರು ಪೆರಿಸ್ವಾಮಿ ತಿರುಮಲಯಾಚಾರ್ಯರು. ಇವರ ವಂಶದವರು ಟಿಪ್ಪು ಸುಲ್ತಾನ್ರವರ ರಾಜ್ಯಭಾರ ಕಾಲದಲ್ಲಿ ಎಲ್ಲವನ್ನೂ ಕಳೆದುಕೊಂಡು ರಾಜ್ಯದ ದುಸ್ಥಿತಿಯಲ್ಲೂ ಧೈರ್ಯವಾಗಿ ಹೇಗೋ ಬದುಕಿದ್ದವರು. ಟಿಪ್ಪು ಹತನಾದ ಮೇಲೆ ಮೈಸೂರು ಮಹಾರಾಜರ ಆಸ್ಥಾನದಲ್ಲಿದ್ದು ಅನೇಕ ಸತ್ಕಾರ್ಯಗಳನ್ನು ಮಾಡಿದವರು ಇವರು. ಮೈಸೂರಿನ ಸದ್ವಿದ್ಯಾ ಮಂದಿರ ಶಾಲೆ, ಸದ್ವಿದ್ಯಾ ಮುದ್ರಣಾಲಯ ಮುಂತಾದವನ್ನು ಆರಂಭಿಸಿದವರು ಈ ಪೆರಿಸ್ವಾಮಿ ತಿರುಮಲಾಚಾರ್ಯರು. ಮೈಸೂರು ವಿಶ್ವವಿದ್ಯಾಲಯವು ಆರಂಭವಾದಾಗ ಅಲ್ಲಿ ಮುಖ್ಯವಾಗಿ ಸಂಸ್ಕೃತ ವಿಭಾಗವನ್ನು ಚೆನ್ನಾಗಿ ನಡೆಸಿದರು ಇವರು. ಇವರ ಆಳೆತ್ತರದ ತೈಲಚಿತ್ರ ಈಗಲೂ ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿದೆ. ದಾಡಿ ಬಿಟ್ಟು ಶಾಲು ಹೊದ್ದು ಕಚ್ಚೆ ಪಂಚೆ ಬಿಟ್ಟು ಎತ್ತರವಾದ ಭವ್ಯ ಆಕಾರ ಇವರದು. ಮುಮ್ಮಡಿ ಕೃಷ್ಣರಾಜರಾದ ಮೇಲೆ ಅವರಿಗೆ ದತ್ತು ಆಗಿ ಬಂದ ಚಾಮರಾಜೇಂದ್ರ ಒಡೆಯರಿಗೆ ಅತಿ ಬಾಲ್ಯವಾದುದರಿಂದ ವಿದ್ಯಾಭ್ಯಾಸ ಮಾಡಿಸಿ ರಾಜನೀತಿಯನ್ನು ಬೋಧಿಸಿದವರು ಈ ಪೆರಿಸ್ವಾಮಿ ತಿರುಮಲಾಚಾರ್ಯರು.
ಇವರ ದಾಯಾದಿಗಳ ವಂಶದಲ್ಲಿ ಈಗಲೂ ಮೇಲ್ಕೋಟೆಯ ಯತಿರಾಜ ಮಠದ ತಿರುಸ್ವಾಮಿಗಳು ಸಾಹಸಿಗಳಾಗಿ ರಾಷ್ಟ್ರಮಟ್ಟದ ಆಡಳಿತಗಳಲ್ಲಿ ಧಾರ್ಮಿಕವಾಗಿ ಸಕ್ರಿಯರಾಗಿದ್ದಾರೆ. ಇರಲಿ, ಈಗ ಪೆರಿಯಸ್ವಾಮಿ ತಿರುಮಲಾಚಾರ್ಯರು ಚಾಮರಾಜೇಂದ್ರ ಒಡೆಯರಿಗೆ ಭಾಷೆಗಳ ಶಿಕ್ಷಣವಲ್ಲದೆ ರಾಜನೀತಿಯನ್ನೂ ಪ್ರಪಂಚದಲ್ಲಿ ಆಗುವ ಅನ್ಯಾಯಗಳನ್ನೂ ಕಥಾರೂಪದಲ್ಲಿ ತಿಳಿಸಿ ರಾಜನಾದವನು ನ್ಯಾಯಪರನಾಗಿರಬೇಕೆಂದು ಶಿಕ್ಷಣ ಕೊಟ್ಟಿದ್ದಾರೆ. ಇವರು ಆ ಕಾಲದಲ್ಲೇ ಬರೆದು ಪ್ರಕಟಣೆ ಮಾಡಿರುವ ಕೈಪಿಡಿಯಂತಹ ಸಣ್ಣ ಪುಸ್ತಕವು ವಿದ್ಯಾಕಂದಳಂ ಎಂದರೆ ವಿದ್ಯೆಗಳ ಗೆಡ್ಡೆಯ ಮೊಳಕೆಗಳು. ಇದರಲ್ಲಿ ಅನ್ಯಾಯ ಪಂಚಕ ಎಂಬುದಾಗಿ ವಿನೋದದ ರೀತಿಯಲ್ಲಿ ರಾಜನಿಗೆ ನೀತಿ ನಿಯಮ ತಿಳಿಸುವುದೇ ಉದ್ದೇಶ. ಅತಿ ಬಾಲ್ಯದಲ್ಲಿ ನನಗೆ ನನ್ನ ತಾತ ಈ ವಿದ್ಯಾಕಂದಳವನ್ನು ಪಾಠ ಮಾಡಿದ್ದರು. ಜಗ್ಗು ವೆಂಕಟಾಚಾರ್ಯರು. ರಾಜ್ಯದಲ್ಲಿ ನಡೆಯುವ ಅನ್ಯಾಯವೇ ನ್ಯಾಯ ಎಂಬಂತಹ ವಾಸ್ತವವನ್ನು ತಿಳಿಸುವ ಈ ಅನ್ಯಾಯ ಪಂಚಕವು ಈಗಿರುವ ಪ್ರಜಾಪ್ರಭುತ್ವದಲ್ಲೂ ಆಡಳಿತಗಾರರು ಗಮನಿಸಬೇಕಾದುದು. ಕಥೆ ಒಂದು, ಕಳ್ಳನಿಗೆ ನ್ಯಾಯ. ಒಬ್ಬ ದೊಡ್ಡ ಮನುಷ್ಯನು ಆ ಕಾಲದ ರೀತಿಯಲ್ಲಿ ಮಣ್ಣಿನಿಂದ ಮನೆ ಗೋಡೆಗಳನ್ನು ಕಟ್ಟಿಸಿದ್ದ. ಒಬ್ಬ ಕಳ್ಳ ಗೋಡೆಯಲ್ಲಿ ಕನ್ನ ಕೊರೆದು ಒಳಗೆ ನುಗ್ಗುವಾಗ ಮಣ್ಣು ಗೋಡೆ ಕುಸಿದು ಸತ್ತು ಹೋದ. ಅವನ ಹೆಂಡತಿ ಮಕ್ಕಳು ನಿರ್ಗತಿಕರಾದರು. ಯಾರದೋ ಸಲಹೆಯಂತೆ ರಾಜನ ಬಳಿ ದೂರು ಕೊಟ್ಟರು. ಅದೇನೆಂದರೆ, ಆ ದೊಡ್ಡ ಮನುಷ್ಯನು ಸರಿಯಾಗಿ ಗೋಡೆ ಕಟ್ಟಿಸಬೇಕು, ಕಟ್ಟಿಸದೇ ಇದ್ದುದೇ ಈ ಕಳ್ಳನ ಮರಣಕ್ಕೆ ಕಾರಣ ಎಂದು. ರಾಜನು ಆ ದೊಡ್ಡ ಮನುಷ್ಯನ ಮೇಲೆ ಆರೋಪ ಹೊರಿಸಿದ. ಕಳ್ಳನ ಹೆಂಡತಿಗೆ ಪರಿಹಾರ ಕೊಡಿಸಲು ಸಜ್ಜಾದ. ಆಗ ದೊಡ್ಡ ಮನುಷ್ಯ, ಇದು ಅನ್ಯಾಯ, ಕಳ್ಳನು ಕನ್ನ ಕೊರೆದದ್ದು ನನ್ನ ತಪ್ಪಾಗಲೇ ಇಲ್ಲ ಎಂದು ರಾಜನಿಗೆ ತಾನು ಮನೆ ಕಟ್ಟಲಿಲ್ಲ, ಒಬ್ಬ ಕಂಟ್ರಾಕ್ಟರ್ ಗುತ್ತಿಗೆದಾರನಿಗೆ ಕಟ್ಟಿಸಿದ್ದು, ಆದುದರಿಂದ ನನ್ನ ತಪ್ಪಿಲ್ಲ ಎಂದ. ಗುತ್ತಿಗೆದಾರನು ಮೇಸ್ತ್ರಿಯ ಮೇಲೆ ತಪ್ಪು ಹೊರಿಸಿದ. ಮೇಸ್ತ್ರಿ ಮಣ್ಣು ಕಲಸಿಕೊಟ್ಟ ಕೂಲಿ ಆಳಿನ ಮೇಲೆ ತಪ್ಪು ಹೊರಿಸಿದ. ಕೂಲಿಯಾಳು ಮಣ್ಣಿಗೆ ಕಲಸುವಾಗ ನೀರು ಹುಯ್ಯುವ ಹೆಂಗಸಿನ ಮೇಲೆ ತಪ್ಪು ಹೊರಿಸಿದ. ಅವಳನ್ನು ರಾಜ ನ್ಯಾಯಸ್ಥಾನದಲ್ಲಿ ವಿಚಾರಣೆ ಮಾಡಲಾಯಿತು. ಒಬ್ಬ ಪೂಟ್ಲಾಯರು ಅಂತಹ ಮೇಧಾವಿ ಮನುಷ್ಯನು ಹಿಂದಿನವರಿಗೆ ಎಲ್ಲ ಸಲಹೆ ಕೊಟ್ಟಂತೆ ಇವಳಿಗೂ ಒಂದು ಸಲಹೆ ಮಾಡಿದ. ಈ ಕೂಲಿ ನೀರು ಹುಯ್ಯುವ ಹೆಂಗಸು ಲಾಯರ್ ಹೇಳಿಕೊಟ್ಟಂತೆ ನಾನು ನೀರು ಹುಯ್ಯುವಾಗ ಬೀದಿಯ ಕಡೆ ಗೆಜ್ಜೆ ಸದ್ದಾಯಿತು. ನಾನು ಆ ಕಡೆ ತಿರುಗಿಕೊಂಡು ನೋಡುವಾಗ ಬಿಂದಿಗೆಯಿಂದ ನೀರು ಮಣ್ಣಿಗೆ ಹೆಚ್ಚಾಯಿತು. ಆಕೆ ಆ ಗೆಜ್ಜೆ ಸದ್ದೇ ಕಾರಣ ಎಂದಳು. ಯಾರು ಗೆಜ್ಜೆಯ ಸದ್ದು ಹಾಕಿಕೊಂಡು ಬೀದಿಯಲ್ಲಿ ಆ ಸಮಯದಲ್ಲಿ ಬಂದಿದ್ದರೆಂದು ವಿಚಾರಿಸಿದಾಗ ರಾಜನ ಭೋಗದ ಹೆಣ್ಣು ಒಬ್ಬಳದು ಎಂದು ತಿಳಿಯಿತು. ಅವಳನ್ನು ನೀನೇಕೆ ಹಗಲಿನಲ್ಲಿ ಬೀದಿಗೆ ಬಂದೆ ಎಂದು ಕೇಳಿದಾಗ ಅವಳು ರಾಜರ ಬಳಿ ಹೋಗುವಾಗ ಒಡವೆ ಧರಿಸಿ ಹೋಗಬೇಕು, ನನ್ನ ಒಡವೆ ಸರಿಯಾಗಿರಲಿಲ್ಲ, ಒಬ್ಬ ಅಕ್ಕಸಾಲಿಗೆ ಸರಿಪಡಿಸಿಕೊಡಲು ಕೊಟ್ಟಿದ್ದೆ, ಅವನು ಎರಡು ದಿವಸವಾದರೂ ಸರಿಪಡಿಸಿಕೊಡಲಿಲ್ಲ, ಅವನನ್ನು ವಿಚಾರಿಸಲು ನಾನು ಬೀದಿಯಲ್ಲಿ ಹೋಗುತ್ತಿದ್ದೆ, ಅವನು ಸಾವಕಾಶ ಮಾಡಿದುದೇ ಕಾರಣ ಎಂದಳು. ಲಾಯರು ರಾಜನಿಗೆ ವಿನಂತಿಸಿ ಅಕ್ಕಸಾಲೆಯನ್ನು ಕರೆಸಲಾಯಿತು. ಆ ಅಕ್ಕಸಾಲೆ ತನ್ನ ಕೇರಿಯಿಂದ ರಾಜನ ಬಳಿಗೆ ಬಂದು ತನ್ನ ತಪ್ಪು ಒಪ್ಪಿಕೊಂಡ. ರಾಜನು ಅವನನ್ನು ಶೂಲಕ್ಕೆ ಏರಿಸಿ ಕೊಲ್ಲುವಂತೆ ಮರಣದಂಡನೆ ವಿಧಿಸಿದ. ಆ ಅಕ್ಕಸಾಲೆಯು ಜೋಳದ ಕಡ್ಡಿಯಂತೆ ಸೆಣಕಲಾಗಿದ್ದ. ಅವನು ಲಾಯರ ಸಲಹೆಯಂತೆ, ಸ್ವಾಮೀ ಮಹಾರಾಜರೇ, ಮನ್ನಿಸಬೇಕು, ಶೂಲವೇರಲು ನಾನು ತಕ್ಕವನಲ್ಲ, ನಾನೇ ಶೂಲದಂತೆ ಸಣ್ಣಗಿದ್ದೇನೆ, ನನ್ನ ಕೇರಿಯಲ್ಲಿ ದಪ್ಪವಾಗಿರುವ ಒಬ್ಬ ಅಗಸಾಲೆ ಇದ್ದಾನೆ, ಅವನನ್ನು ಶೂಲಕ್ಕೆ ಏರಿಸಲು ಸರಿಯಾಗಿದ್ದಾನೆ ಎಂದು ರಾಜನಿಗೆ ಸಲಹೆ ಮಾಡಿದನಂತೆ.
ಆ ದಪ್ಪ ಅಕ್ಕಸಾಲೆ ಸಣಕಲ ಅಕ್ಕಸಾಲೆಗೆ ಆಗದವನು. ಹೀಗಾಗಿ ಅಕ್ಕಸಾಲೆ ದಪ್ಪನಾದವನು ಶೂಲಕ್ಕೇರಬೇಕಾಯಿತು. ಇದು ರಾಜಾಜ್ಞೆ. ಅನಂತರ ಆ ದಪ್ಪ ಅಕ್ಕಸಾಲೆಯ ಆಸ್ತಿಯನ್ನೆಲ್ಲ ಕಳ್ಳನ ಹೆಂಡತಿಗೆ ಕೊಡಿಸಲಾಯಿತು. ದಪ್ಪ ಅಕ್ಕಸಾಲೆ ಅವರ ಕುಟುಂಬ ಬೀದಿ ಪಾಲಾಯಿತು. ವಿವೇಕವಿಲ್ಲದ ಈ ರಾಜಾಜ್ಞೆಯಾಗಲಿ ರಾಜನಾಗಲಿ ನಿಜವಾದ ನ್ಯಾಯವನ್ನು ಪ್ರಜೆಗಳಿಗೆ ಕೊಡಿಸಲಾಗಲಿಲ್ಲ. ಆದ್ದರಿಂದ ರಾಜನು ವಿವೇಕಿಯೂ ನ್ಯಾಯಪರನೂ ಧರ್ಮಿಷ್ಠನೂ ಆಗಿರಬೇಕು. ಹಾಗಿಲ್ಲವಾದರೆ ಕಳ್ಳರಿಗೆ ಸಹಾಯವಾದೀತು, ಸಭ್ಯರಿಗಲ್ಲ. ಈಗಿನ ಪ್ರಜಾಪ್ರಭುತ್ವದ ಆಡಳಿತದಲ್ಲೂ ಈ ರೀತಿ ಅನ್ಯಾಯಗಳೇ ನಡೆಯುತ್ತಿದ್ದು, ತಪ್ಪಿತಸ್ಥ ತಪ್ಪಿಸಿಕೊಳ್ಳುತ್ತಾನೆ, ಮತ್ತಾರಿಗೋ ಶಿಕ್ಷೆಯಾಗುತ್ತೆ. ಕಥೆ ಎರಡು. ಇಲಿ ಹಿಡಿಯಲು ಹೋಗಿ ಊರು ಹಾಳು ಮಾಡಿದರು. ಒಬ್ಬ ರಾಜ ಅವನ ರಾಣಿಯ ಸೀರೆ ಬಿಟ್ಟು ಇಟ್ಟಿದ್ದನ್ನು ಇಲಿಗಳು ಕಚ್ಚಿಬಿಟ್ಟವು. ಅರಮನೆಯಲ್ಲಿ ಇಲಿಯ ಕಾಟ. ಇಲಿಗಳನ್ನೆಲ್ಲ ಹಿಡಿದು ಕೊಲ್ಲಬೇಕೆಂದು ರಾಜಾಜ್ಞೆಯಾಯಿತು. ಅರಮನೆಯ ಸಂದುಗೊಂದುಗಳನ್ನೆಲ್ಲ ಅಗೆ ಅಗೆದು ಇಲಿ ಹಿಡಿಯಲು ತೊಡಗಿದಾಗ ಅರಮನೆ ಶಿಥಿಲವಾಯಿತು. ಇಲಿಗಳು ತಪ್ಪಿಸಿಕೊಂಡು ಮನೆಗಳಲ್ಲಿ ಸೇರಿದವು. ಮನೆಮನೆಯಲ್ಲಿಯೂ ರಾಜಾಜ್ಞೆಯಂತೆ ಇಲಿಗಳನ್ನು ಹಿಡಿದು ಕೊಲ್ಲಲಾದರೂ ಕೆಲವು ತಪ್ಪಿಸಿಕೊಂಡವು. ಮನೆಗಳು ಇಲಿಗಳಿಗಾಗಿ ಅಗೆದ ಕಾರಣ ಶಿಥಿಲವಾಗಿ ಜನಗಳಿಗೆ ವಾಸಕ್ಕೆ ತೊಂದರೆಯಾಯಿತು. ರಾಜನಿಗೆ ದೂರು ಕೊಟ್ಟರು. ಕೊಟ್ಟಾಗ ರಾಜನು ಪ್ರಜೆಗಳಿಗೆ ಅನುಕೂಲ ಮಾಡಲು ಕಾಡುಗಳನ್ನು ಕಡಿಸಿ ತಾತ್ಕಾಲಿಕವಾಗಿ ಮರಗಳಿಂದ ಪ್ರಜೆಗಳಿಗೆ ಚಪ್ಪರಗಳನ್ನು ಹಾಕಿಸಿಕೊಟ್ಟನು. ಕಾಡು ಕಡಿಮೆಯಾಗಿ ಮಳೆ ಇಲ್ಲದೆ ಹೋಯಿತು. ಹೊಲ ಗದ್ದೆಗಳು ಒಣಗಿದವು. ರಾಜನು ದೊಡ್ಡ ಕೆರೆಗಳನ್ನು ಕ ಕಟ್ಟೆ ಒಡೆಸಿಬಿಟ್ಟು ರೈತರ ಗದ್ದೆಗಳಿಗೂ ಮುಫತ್ತಾಗಿ ನೀರು ತುಂಬಿಸುವಂತೆ ಆಜ್ಞೆ ಮಾಡಿದ. ನೀರೆಲ್ಲ ಬರಿದಾಯಿತು. ಅಲ್ಲಲ್ಲಿ ಇಲಿಗಳ ಸಂತತಿಗಳು ಹೆಚ್ಚಿದವು. ಇದ್ದ ಬದ್ದ ಗದ್ದೆ ಹೊಲ ಧಾನ್ಯಗಳು ಇಲಿಗಳ ಪಾಲಾಯಿತು. ಇದೊಂದು ಹೊಲಸು ಆಡಳಿತವಲ್ಲವೇ? ಕಥೆ ಮೂರು. ಖಾಜಿ ನ್ಯಾಯ ಕೂಡದು. ಒಂದು ಸಂತೆ. ಅದರಲ್ಲಿ ಒಬ್ಬ ವ್ಯಾಪಾರಸ್ಥನು ಹೆಸರು ಕಾಳನ್ನು ಸೇರಿನಲ್ಲಿ ಅಳೆದು ಕೊಡುತ್ತಿದ್ದ.
ಕೊಂಡುಕೊಳ್ಳುವವನು ಸೇರನ್ನು ಪರೀಕ್ಷಿಸಿದಾಗ ಸೇರಿನ ಕೆಳಭಾಗ ಕಡಿಮೆ ಇತ್ತು. ವ್ಯಾಪಾರಸ್ಥನು ಅವನಿಗೆ ಸೇರನ್ನು ತಲೆಕೆಳಗಾಗಿ ಇಟ್ಟು ಅಳತೆ ಮಾಡಿದ. ಕೊಳ್ಳುವವನು ತಕರಾರು ಮಾಡಿದ. ಇಬ್ಬರಿಗೂ ವಾಗ್ವಾದವಾದಾಗ ಮಧ್ಯೆ ಒಬ್ಬ ದಳ್ಳಾಳಿ ಬಂದು ತಾನು ಜಗಳ ಬಿಡಿಸುವನು ಎಂದು ವಿಚಾರ ಮಾಡಿ ಸೇರನ್ನು ನೇರವಾಗಿ ಇಡುವುದು ಒಂದು ಪಕ್ಷ, ತಲೆಕೆಳಗಾಗಿ ಇಡುವುದು ಮತ್ತೊಂದು ಪಕ್ಷ. ಈ ಎರಡು ಪಕ್ಷಗಳಲ್ಲೂ ನ್ಯಾಯ ದೊರಕದು. ಆದುದರಿಂದ ಸೇರನ್ನು ಅಡ್ಡಲಾಗಿ ಮಡಗಿ ಹೆಸರುಕಾಳು ಅಳತೆ ಮಾಡಬೇಕು ಎಂದು ಖಾಜಿ ನ್ಯಾಯ ಹೇಳಿದ. ಜನ ಸೇರಿದರು, ದಳ್ಳಾಳಿಯನ್ನು ಬೈದರು. ಕೊಳ್ಳುವವನು ಅಲ್ಲಿ ಕೊಳ್ಳದೆ ಕೊಳ್ಳದೆ ಹೊರಟು ಹೋದ. ವ್ಯಾಪಾರಸ್ಥನೋ ವ್ಯಾಪಾರಸ್ಥನ ಮೋಸ ತಿಳಿದು ಜನ ಅವನ ಬಳಿ ವ್ಯಾಪಾರ ಮಾಡಲಿಲ್ಲ. ಹೀಗಾಯಿತು ಈ ಸಂತೆ ವ್ಯಾಪಾರ. ಖಾಜಿ ನ್ಯಾಯವು ಯಾವ ಪಕ್ಷಕ್ಕೂ ಒಳ್ಳೆಯದಲ್ಲ ಎಂಬುದೇ ಈ ಕಥೆಯ ನೀತಿ. ಹೀಗೆ ನನಗೆ ಅನ್ಯಾಯ ಪಂಚಕದಲ್ಲಿ ಮೂರು ಕಥೆಗಳು ಮಾತ್ರ ನೆನಪಿಗೆ ಬಂದುದು. ಈ ದಿನ ನನ್ನ ಎಂಬತ್ತೆರಡನೇ ವಯಸ್ಸಿನಲ್ಲಿ ಬರೆದಿದ್ದೇನೆ. ನಾನು ಈ ಕಥೆ ಕೇಳಿದ್ದು ನನ್ನ ಐದನೇ ವಯಸ್ಸಿನಲ್ಲಿ. ಮೈಸೂರು ರಾಜರಿಗೆ ಆಡಳಿತ ನೀತಿ ಪಾಠವನ್ನು ವಿನೋದವಾಗಿ ತಿಳಿಸಿ ಉತ್ತಮ ಶಿಕ್ಷಣ ಕೊಡಿಸಿದ ಶ್ರೀ ಪೆರಿಸ್ವಾಮಿ ತಿರುಮಲಾಚಾರ್ಯರ ಬಗ್ಗೆ ಒಂದು ನಮಸ್ಕಾರ. ಜಯಚಾಮರಾಜೇಂದ್ರರು ಮುಮ್ಮಡಿಯವರಿಗೆ ದತ್ತುಮಗರಾದ ಆದರೂ ಒಳ್ಳೆಯ ಶಿಕ್ಷಣದಿಂದ ಒಳ್ಳೆಯ ಮಂತ್ರಿಗಳಾದ ದಿವಾನ್ ರಂಗಾಚಾರ್ಲು, ದಿವಾನ್ ಶೇಷಾದ್ರಿಯಯ್ಯರ್, ಪ್ರಜಾಹಿತ ಚಿಂತಕ ತಾತಯ್ಯ ಎಂಬ ವೆಂಕಟಕೃಷ್ಣಯ್ಯ ಮುಂತಾದವರ ಸಹಾಯದಿಂದ ಮೈಸೂರು ಉತ್ತಮೋತ್ತಮ ರಾಜ್ಯ ಎನಿಸುವಂತೆ ಮಾಡಿದ್ದರು. ಹೀಗೆ ಮತ್ತೊಂದು ರಾಜ್ಯವೆಂದರೆ ಅಹಲ್ಯಾಬಾಯಿ ಹೋಳ್ಕರ್ ರಾಣಿಯ ಇಂದೂರ್ ರಾಜ್ಯ ಹಾಗೂ ಕೇರಳದ ತಿರುವಾಂಕೂರು ಕೊಚ್ಚಿಯ ರಾಜರು ನ್ಯಾಯಪರರಾಗಿದ್ದರು ಎಂದು ನಾನು ತಿಳಿದಿದ್ದೇನೆ. ಇಂತು ಶ್ರೀರಾಮ ಶರ್ಮಾ, ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಶುಕ್ರವಾರ. ಶ್ರೀಮತೇ ರಾಮಾನುಜಾಯ ನಮಃ.